ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿ.
ಹಾ, ನಮಸ್ಕಾರ, ಹೇಳಿ.
ಹೇಗಿದ್ದೀರಪ್ಪ?
ಚೆನ್ನಾಗಿದೆ ಸರ್, ನೀವು?
ಚೆನ್ನಾಗಿದೆ. ನೀವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನೋಡಿದ್ದೀರಾ?
ನೋಡಿದ್ದೀವಿ ಸರ್.
ಸಂದರ್ಭ?
ಸಂದರ್ಭ ಅಂದ್ರೆ ಅವರು ಹುಟ್ಟದಬ್ಬಕ್ಕೆ ಯಾವಾಗೂನು ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ನಾವು ಹೋಗ್ತಾ ಇದ್ವಿ. ಹೋಗಿ ಜನ ತುಂಬಾ ಜನಗಳು ಸೇರ್ತಾ ಇದ್ರಲ್ಲಿ. ಅಂತ ಜಾಗದಲ್ಲೂ ನಾವು ಆವಾಗ ಹೋಗಿ ಅವ್ರನ್ನ ಹತ್ರ ನೋಡಿ ಬರ್ತಾ ಇದ್ವಿ. ಅಂದ್ರೆ ಆ ಟೈಮಲ್ಲಿ ನಮ್ಗೆ ಭೇಟಿ ಆಗಕ್ ಆಗ್ತಾ ಇರ್ಲಿಲ್ಲ. ಒಂದು ಸಂದರ್ಭದಲ್ಲಿ ಮಾತ್ರ ಅವ್ರ ಮನೆ ಹತ್ರ ನಾವು ಭೇಟಿ ಆಗಿದ್ ನೆನಪು ಈಗ್ಲೂ ನಮ್ಮ ಹತ್ರ ನಮ್ಗೆ ಇದೆ.
ಒಂದ್ಸರಿ ಭೇಟಿ ಆಗಿದ್ದೀರಾ?
ಒಂದು ಸರಿ ಆಗಿದ್ದೀವಿ ಅಷ್ಟೇ ಸರ್.
ಅಣ್ಣವರ ಯಾವ ಸಿನಿಮಾ ನೀವು ನೋಡಿದ್ದೀರಾ?
ಸರ್, ಅವ್ರ ಸಿನಿಮಾಗಳು ತುಂಬಾ ಚ- ತುಂಬಾ ಸಿನಿಮಾಗಳಿದೆ, ಚೆನ್ನಾಗಿರೋ ಸಿನಿಮಾಗಳು, ಎಲ್ಲಾ ಸಿನಿಮಾಗಳು ಚೆನ್ನಾಗಿರುತ್ತೆ. ಆಗ ಆ ಜನರೇಷನ್ ಅಲ್ಲಿ ಅವ್ರ ಸಿನಿಮಾಗಳು ಬರೋ ಜನರೇಷನ್ ಅಲ್ಲಿ ನಾವು ಹುಟ್ಟಿರ್ಲಿಲ್ಲ. ಆದ್ರಿಂದ ಕೆಲವು ಟಿವಿ ಟಿವಿಗಳಲ್ಲಿ ವೀಕ್ಷಣೆ ಮಾಡಿದ್ದೇವೆ. ಒಂದು ನಾಲ್ಕು ಸಿನಿಮಾಗಳು ನಾವು ಜೀವನ ಚೈತ್ರ ಆಗಿರ್ಬೋದು, ಒಡ ಹುಟ್ಟಿದವರಾಗಿರ್ಬೋದು, ದೇವತಾ ಮನುಷ್ಯ ಆಗಿರ್ಬೋದು, ಪರಶುರಾಮ್ ಆಗಿರ್ಬೋದು, ಈ ಸಿನಿಮಾಗಳನ್ನ ಮಾತ್ರ ನಾವು ಥಿಯೇಟರ್ ಅಲ್ಲಿ ನೋಡಿದ್ದೇವೆ. ಮೂರನೇ ಬಾರಿ ನಾಲ್ಕನೇ ಬಾರಿ ಟೆಂಟ್ಗಳಲ್ಲಿ ಹಾಕಿದಾಗ ಅವ್ರ ಸಿನಿಮಾಗಳು ನಾವು ವಸಂತ ಗೀತ, ಭಾಗ್ಯವಂತರು, ಭಕ್ತ ಕುಂಬಾರ,
ಹ್ಮ್.
ಆಮೇಲೆ ನಾವು ಅದನ್ನ ಒಂದು ಹಳೆ ಸಿನಿಮಾಗಳನ್ನ ಪ್ರಸಾರ ಪ್ರಚಾರ ಮಾಡ್ತಿರುವಾಗ ನಾವು ನೋಡಿದ್ದೀವಿ. ಅಷ್ಟು ಬಿಟ್ಟ ಮೇಲೆ ವೈಟ್ ಅಂಡ್ ಬ್ಲಾಕ್ ಸಿನಿಮಾಗಳು, ಕಪ್ಪು ಬಿಳುಪು ಚಿತ್ರಗಳು ಯಾವನು ನಾವು ವೀಕ್ಷಣೆ ಮಾಡಿಲ್ಲ, ನೋಡಿಲ್ಲ.
ನೋಡಿ. ಅಣ್ಣವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಣ್ಣವರು ಸಾರ್, ಅವ್ರ ಬಗ್ಗೆ ಹೇಳಕ್ಕಾಗುತ್ತೆ ಸರ್? ಕರ್ನಾಟಕಕ್ಕೆ ಗೊತ್ತು. ಏನೋ ಅಷ್ಟು ಅಲ್ಪ ಸ್ವಲ್ಪ ಅವ್ರ ದಾರಿಯಲ್ಲಿ ನಡಿಬೇಕು. ಅವ್ರು ನೋಡಿ ಅವ್ರು ನಮ್ಗೆ ಅವ್ರು ನೋಡಿದ ಇಷ್ಟು ವರ್ಷಗಳನ್ನ ಅವ್ರು ನೋಡಿರೋದಕ್ಕೆ, ನಾವು ಅವ್ರ ಬಗ್ಗೆ ತಿಳ್ಕೊಂಡಿರೋದಕ್ಕೆ, ಅವ್ರ ದಾರಿಯಲ್ಲಿ ಅವರಷ್ಟು ನಾವು ಮುಂದುವರಿದ ಹೋದ್ರು ಅವ್ರ ದಾರಿಯಲ್ಲಿ ಸ್ವಲ್ಪ ಆದ್ರೂನು ನಾವು ನಡಿಬೇಕು ಅಂತ ಒಂದು ಮನ್ಸಲ್ಲಿ ಅದೊಂದು ಕೂತ್ಕೊಂಡಿದೆ ಸರ್.
ಅಣ್ಣವರು ಕೊಟ್ಟಿರೋ ಯಾವ್ದಾದ್ರು ಬಿರುದು ನೆನಪಿದ್ಯಾ?
ಕೊಟ್ಟಿದ್ದ ದಾದಾ ಸಾಹೇಬ್ ಫಾಲ್ಕೆ ಕೊಟ್ಟಿದ್ದಾರೆ, ಡಾಕ್ಟರೇಟ್ ಕೊಟ್ಟಿದ್ದಾರೆ, ಪದ್ಮಭೂಷಣ ಕೊಟ್ಟಿದ್ದಾರೆ.
ಆ ರೀತಿ ಬಿರುದು ಕೊಟ್ಟಾಗ ಯಾವ್ದಾದ್ರು ಸಂದರ್ಭದಲ್ಲಿ ನೀವು ಭೇಟಿ ಆಗಿದ್ದೀರಾ?
ಆ ವಿಧಾನಸೌಧ ಹತ್ರ ಹೋಗಿ ಸರ್ ಸರಿ ವಿಧಾನಸೌಧದಲ್ಲಿ ಹೋಗಿ.
ಕರ್ನಾಟಕ ರತ್ನ.
ಆ ಕರ್ನಾಟಕ ರತ್ನ ಕೊಟ್ಟಾಗ ವಿಧಾನಸೌಧ ಹತ್ರ ಅಲ್ಲಿ ಸ್ವಲ್ಪ ಗಲಾಟೆಗಳು ಸ್ವಲ್ಪ ಅದು ಇದು ಆಗಿ ಆ ಜ ಜನಗಳ ಕಾಲ್ ತುಳಿತ ಅಂತ ಸಂದರ್ಭಗಳಲ್ಲಿ ನಾವು ಅಲ್ಲಿಂದ ಗಲಾಟೆಗಳು ನಿಮ್ಗೆ ಗೊತ್ತಿದೆ, ಎಲ್ಲಾರು ಕರ್ನಾಟಕ ಜನತೆಗೆ ಎಲ್ಲರೂ ಗೊತ್ತಿದೆ ಅಲ್ಲಾದಂತ ಗಲಾಟೆಗಳು.
ಕರ್ನಾಟಕ ರತ್ನ ಕೊಟ್ಟಾಗ.
ಅಲ್ಲಿಂದ ನಾವು ಅಲ್ಲಿಂದ ನೋಡ್ಕೊಂಡು ಅಲ್ಲಿಂದ ನಾವು ಮನೆಗೆ ಬಂದಿದ್ದು ಸಂದರ್ಭಗಳು ಉಂಟು.
ಅಣ್ಣವರ ಯಾವ ಹಾಡು ನಿಮ್ಗೆ ಇಷ್ಟ?
ಸರ್, ಅವ್ರ ಹಾಡು ಒಂದು ಅಂತಲ್ಲ ಸರ್, ತುಂಬಾ ಹಾಡುಗಳಿದಾವೆ, ತುಂಬಾ ಹಾಡು ತುಂಬಾ ಹಾಡಿದೆ, ಎಲ್ಲಾ ಹಾಡುಗಳು ಚೆನ್ನಾಗಿದೆ. ಅದ್ರಲ್ಲಿ ನಮ್ಗೆ ಇಷ್ಟವಾಗಿದ್ದು ದೂರದ ಬೆಟ್ಟ ಸಿನಿಮಾದಿಂದ ನೋಡಿ ಸರ್.
ಒಂದೆರಡು ಸಾಲು ನಮಗಾಗಿ.
ಓ ಸಾರ್, ಇವಾಗ ಆ ಪ್ರೀತಿನೇ ದ್ಯಾವ್ರು ತಂದ ಆಸ್ತಿ ನಮ್ಮ ಬಾಳ್ವೆಗೆ,
ಆಸ್ತಿ ನಮ್ಮ ಬಾಳ್ವೆಗೆ ಹಸಿವಿನಲ್ಲೂ ಹಬ್ಬಾನೇ, ದಿನವು ನಿತ್ಯ ಉಗಾದಿನೇ ನನ್ನ ನಿನ್ನ ಪಾಲಿಗೆ.
ಹಸಿವಿನ ಹಾಡು ಸರ್. ಈ ಹಾಡು ಅಂದ್ರೆ ನಂಗೆ ತುಂಬಾ ಇಷ್ಟ. ಆಮೇಲೆ ಕಸ್ತೂರಿ ನಿವಾಸದ್ದು ಕಸ್ತೂರಿ ನಿವಾಸದ್ದು ಎಲ್ಲಾ ಹಾಡುಗಳನ್ನು, ಒಂದು ಅಂತ ಒಂದು ಅಂತೇನಿಲ್ಲ, ಎಲ್ಲಾ ಹಾಡುಗಳು ತುಂಬಾ ಇಷ್ಟ.
ಹಾ.
ರಾಜ್ಕುಮಾರ್ ಹಾಡು ಅಂದ್ರೆ ನಮ್ಗೆ ತುಂಬಾ ಇಷ್ಟ.
ಹಾಡು.
ಅಣ್ಣವ್ರ ಹಾಡು ಅಂದ್ರೆ ಅಷ್ಟೇ ಪ್ರೀತಿ. ನಾವ್ ಇವಾಗ್ಲೂ ಕೇಳ್ತಾ ಇರ್ತೀವಿ, ಅಷ್ಟು ಪ್ರೀತಿ ಇದೆ ಅವ್ರ ಹಾಡುಗಳಲ್ಲಿ.
ಅಣ್ಣವರು ಅಂದ್ರೆ ಕನ್ನಡಿಗರಿಗೆ ಯಾಕೆ ಇಷ್ಟ?
ಹಾ. ಕನ್ನಡಿಗರಿಗೆ ಯಾಕೆ ಇಷ್ಟ ಅನ್ನೋದಕ್ಕಿನ್ನ ಅವರು ಆ ರೀತಿ ನಡ್ಕೊಂಡು ಬಂದ್ರು ಸರ್. ಅವರು ಯಾವುದೇ ಒಂದು ಇದಕ್ಕೆ ಯಾವುದು ಅವ್ರು ಮಾತನಾಡುವ ಭಾಷೆ ಆಗಿರಲಿ, ಅವ್ರು ಮಾತನಾಡುವ ಕನ್ನಡ ಆಗಿರ್ಲಿ, ಶುದ್ಧವಾಗಿ ಶುದ್ಧವಾಗಿ ಕನ್ನಡವನ್ನು ಮಾತಾಡ್ತಾ ಇದ್ರು ಅವ್ರು. ಶುದ್ಧವಾಗಿ ಕನ್ನಡ ಮಾತಾಡ್ತಾ ಇದ್ರು. ಶುದ್ಧವಾಗಿ ಅವರು ಮನುಷ್ಯ, ಅವ್ರು ಶುದ್ಧ. ಯಾವುದೇ ಒಂದು
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.